Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾವು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೆ ಫಂಕ್ಷನ್ ವ್ಲಾಗ್ ಆಗಿತ್ತು. ಸೊ ಫಂಕ್ಷನ್ ಮುಗಿಸ್ಕೊಂಡು ನಾವು ನಮ್ಮ ಊರಿಗೆ ಬಂದಿದ್ದೀವಿ. ಇದು ನಮ್ಮ ಅಪ್ಪಾಜಿಯವ್ರ ಊರು, ಗುಬ್ಬಿ ಹತ್ರ ಇದೆ, ಕೊಣೆಮದ್ನಳ್ಳಿ ಅಂತ ಅಂದ್ಬಿಟ್ಟು. ಅಲ್ಲಿ ನಮ್ಮ ತೋಟದಲ್ಲಿ ಮಾವಿನಕಾಯಿ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನನ್ನ ವ್ಲಾಗ್ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ತೋಟನ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಾವು ಬಂದಿರೋದು ಮಾವಿನಕಾಯಿ ಕಿತ್ಕೊಂಡು ಹೋಗೋದಕ್ಕೆ ಅಂತ. ಸೊ ಮಾವಿನಕಾಯಿ ಎಷ್ಟು ಬೆಳೆದಿದೆ, ಎಷ್ಟು ಕಾಯಾಗಿದೆ, ಎಷ್ಟು ಹಣ್ಣಾಗಿದೆ ಅಂತ ಅಂದ್ಬಿಟ್ಟು ನಿಂತ್ಕೊಂಡೆಲ್ಲ ನೋಡ್ತಾಯಿದ್ದೀವಿ. ಏಕೆಂದರೆ ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಮಾವಿನಕಾಯಿ ಅಂದರೆ. ಹಾಗಾಗಿ ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಿದ್ರೆ, ನಮ್ಮ ಚೋಟು ಎಲ್ಲ ಅವರಪ್ಪ ಕಿತ್ತಿರೋದನ್ನೆಲ್ಲ ಕಿತ್ತು ತಂದು ತಂದು ಒಂದು ಗುಡ್ಡೆ ಹಾಕ್ತವ್ನೆ. ನಮ್ಮ ಅಮ್ಮನೂ ಅದೇ ಕೆಲಸ ಮಾಡ್ತವ್ರೆ. ನಮ್ಮ ಅಪ್ಪಾಜಿ ಆ ಕಡೆ ಮರದಲ್ಲೆಲ್ಲ ಎಷ್ಟು ಬಿಟ್ಟಿದ್ದಾವೆ ಅಂತ ನೋಡೋಕೆ ಒಂದು ರೌಂಡ್ ಹೋಗಿದ್ದಾರೆ ಆ ಕಡೆ. ಇಲ್ಲಿ ನಮ್ಮ ಪತಿಯವರೆಲ್ಲ ಕೀಳ್ತಾ ಇದ್ದಾರೆ. ಒಂದೊಂದು ಮರದಲ್ಲಿ ಜಾಸ್ತಿ ಇರುತ್ತೆ, ಒಂದೊಂದು ಮರದಲ್ಲಿ ಕಡಿಮೆ ಇರುತ್ತೆ. ಇಲ್ಲಿ ಬೇಲಿ ಕಾಣಿಸ್ತಿದೆಯಲ್ಲ, ಈ ಮರದಲ್ಲಂತೂ ಸಿಕ್ಕಾಪಟ್ಟೆ ಇರುತ್ತೆ. ಇದು ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಫಸ್ಟು ಸಿಗುತ್ತೆ. ಸಿಕ್ಕಾಪಟ್ಟೆ ಬೇಲಿ ಇದೆ, ಅದ್ರೊಳಗಡೆ ಹೋಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಹಂಗಾಗಿ ನಾವು ಹೋಗಲಿಲ್ಲ ಈ ಸರಿ. ಹೋದ ವರ್ಷ ಅದರಲ್ಲೂ ಆ ಬೇಲಿ ಎಲ್ಲ ಸರಿ ಮಾಡಿಕೊಂಡು ಸ್ವಲ್ಪ ಜಾಗ ಮಾಡ್ಕೊಂಡು ಹೋಗಿ ನಮ್ಮ ಪತಿಯವ್ರು ಕಿತ್ಕೊಂಬಂದಿದ್ರು. ಏನಿಲ್ಲ ಅಂದರೂ ಒಂದು 200 ಸಿಗ್ಬೋದು ಅನ್ಕೋತೀನಿ ನಾವು ಒಂದೇ ಮರದಲ್ಲಿ. ಸೊ ಎಲ್ಲ ಕಿತ್ಕೊತಾ ಇದ್ದೀವಿ. ಇವ್ರು ಮೂಡ್ಲಗಿರಿ ಅಂತ ಅಂದ್ಬಿಟ್ಟು ನಾವು ಅಪ್ಪಾಜಿಯವ್ರ ಊರಲ್ಲಿ ಇರ್ತಾರೆ. ಇವರು ಇಂಥದ್ದೆಲ್ಲ ಸಹಾಯ ಮಾಡಿಕೊಡ್ತಾರೆ ನಮಗೆ. ನಾವು ಹೋಗ್ತಿದ್ದೀವಿ ಅಂದರೆ ಪಾಪ ಕಾಯ್ತಿರ್ತಾರೆ ನಮ್ಮನ್ನು. ಮಾವಿನಕಾಯಿ ಕೀಳೋಕ್ಕೆ ಅದು ರೋಟಿಗಳ ಅಂತಾರಲ್ಲ, ಕಾಯಿ ಕೀಳೋದು, ಅದನ್ನೆಲ್ಲ ಇಟ್ಕೊಂಬಂದು ಕಾಯ್ತಾಯಿದ್ರು ನಾವು ಬರ್ತೀವಿ ಅಂತ ಅಂದ್ಬಿಟ್ಟು. ನಾವು ಅಪ್ಪಾಜಿ ಏನೇನೋ ಊರಿಗೆ ಹೋದ್ರು ಅಷ್ಟೇ, ಪಾಪ ಅವ್ರು ಚೆನ್ನಾಗಿ ನೋಡ್ಕೋತಾರೆ. ನಾವು ಅಪ್ಪಾಜಿ ಜೊತೆಲೇ ಇದ್ದು ನಾವು ಇವಾಗ ಇನ್ನೊಂದು ತೋಟದ ಕಡೆ ಹೋಗ್ತಾಯಿವಿ. ಅಂದರೆ ಮೇಲ್ಗಡೆ ಇದೆ ಮಾವಿನ ಮರಗಳು, ಕೆಳಗಡೆ ತೆಂಗಿನ ತೋಟಗಳಿದ್ದಾವೆ. ಸೊ ಅಲ್ಲಿಂದ ನಡ್ಕೊಂಡು ಹಾಗೇ ಬರ್ತಾಯಿದ್ದೀವಿ. ಅಲ್ಲಿ ಕಾರ್ ಹೋಗಲ್ಲ, ಅದಕ್ಕೋಸ್ಕರ ಹಾಗೆ ವಾಕಬಲ್ ಡಿಸ್ಟೆನ್ಸ್ ಅಂತ ನಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ನಾಲ್ಕನೇ ಚಿಕ್ಕಪ್ಪ ಇದ್ದಾಗ ತೋಟ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಿದ್ರು. ಈಗ ನೋಡ್ಕೊಳೋರಿಲ್ಲ. ಸೊ ಹಂಗಾಗಿ ಸ್ವಲ್ಪ ಈ ಥರ ಆಗಿಬಿಟ್ಟಿದೆ. ನಮ್ಮ ಚಿಕ್ಕಪ್ಪ ತೀರ್ಕೊಂಡು ಸುಮಾರು ಒಂದು 10 ವರ್ಷನೇ ಆಗ್ತಾಯಿದೆ ಹತ್ತತ್ರ. ನಮ್ಮ ನಾಲ್ಕನೇ ಚಿಕ್ಕಪ್ಪ ನಂಜುಂಡ ಚಿಕ್ಕಪ್ಪ ಅಂತ, ಅವರೇ ಮಾವಿನ ಮರಗಳೆಲ್ಲ ಬೆಳೆಸಿರೋದೆಲ್ಲ ಅವರೇ. ತೆಂಗಿನ ಸೊಸೆ ಆಗಿರ್ಬೋದು, ತೆಂಗಿನ ಮರ ಇವಾಗ ಏನು ತೋರಿಸ್ತಾ ಇದ್ದೀನಿ ಅದೆಲ್ಲ ನಾವು ಅಪ್ಪಾಜಿ ನಮ್ಮ ಚಿಕ್ಕಪ್ಪನೇ ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ಇಟ್ಟು ಬೆಳೆಸಿರೋ ಅಂಥದ್ದು. ನಮ್ಮ ಚಿಕ್ಕಪ್ಪ ಸಿಕ್ಕಾಪಟ್ಟೆ ನೆನಪಾಗ್ತಾರೆ ನಮಗೆ. ನಮ್ಮ ಚಿಕ್ಕಪ್ಪ ಇದ್ದಾಗೆಲ್ಲ ನಾವು ಸಿಕ್ಕಾಪಟ್ಟೆ ಊರಿಗೆ ಹೋಗಿ ಎಷ್ಟೊಂದು ಸರಿ ಹೋಗ್ತಾಯಿದ್ವಿ ನಾವು. ಕೊಣೆಮದ್ದಳ್ಳಿಗೆ ಅಂದರೆ ಖುಷಿಪಟ್ಟು ಇಷ್ಟಪಟ್ಟು ಹೋಗ್ತಾಯಿದ್ವಿ ನಾವು. ಎಷ್ಟು ಖುಷಿಯಾಗೋದು ಹೋಗೋದಕ್ಕೆ. ನಮ್ಮ ಚಿಕ್ಕಪ್ಪ ತೀರ್ಕೊಂಡ್ಮೇಲೆ ನಮ್ಗೆ ಹೋಗೋಕ್ಕೆ ಬೇಜಾರು. ನಮ್ಗೆ ತೋಟ ಇದೆ ಅಂತ ಅಂದ್ಬಿಟ್ಟು ಹೋಗ್ಬೇಕು ಅಷ್ಟು ಬಿಟ್ಟರೆ ಇನ್ನು ಯಾರಿದ್ದಾರೆ ಅಂತ ಹೋಗೋಕ್ಕಾಗತ್ತೆ. ನಮ್ಮ ಚಿಕ್ಕಪ್ಪ ಹೋದ್ಮೇಲೆ ನಮ್ಮ ಉಮಾ ಆಂಟಿ ಅಂತ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವರೇ ನಮ್ಮ ನಾಲ್ಕನೇ ಚಿಕ್ಕಮ್ಮ. ಅವರು ನಮ್ಮ ಚಿಕ್ಕಪ್ಪ ತೀರ್ಕೊಂಡ್ಮೇಲೆ ಅವರು ಕೂಡ ಅವರು ತವ್ರ ಮನೆಗೆ ಹೊಟ್ಟೋದ್ರು. ಹಾಗಾಗಿ ಇದೆಲ್ಲ ನಮ್ಮದೇ, ಮಾಡೋರು ಯಾರೂ ಇಲ್ಲ. ಯಾರಿಗೋ ಬೇರೆಯವ್ರಿಗೆ ಕೊಟ್ಟಿದ್ವಿ, ಅವ್ರು ಸರಿಯಾಗಿ ರಾಗಿ ಬೆಳೆಯೋದಕ್ಕೆ ಅಂತ. ಅವರು ಬೆಳೆಯೋರು, ಆದರೆ ಏನೋ ನಮಗೇನೋ ಸರಿಯಾಗಿ ದುಡ್ಡು ಕೊಡ್ತಿಲ್ಲ, ರಾಗಿನೂ ಕೊಡ್ತಿರಲ್ಲ, ಅದಕ್ಕೆ ಬೇಡ ಅಂತ ಹೇಳಿದ್ವಿ.
ಅಂದ್ರೆ ಏನಪ್ಪ?
ಬೇಡ ಹಂಗಾರೆ ಕಲರ್ ಈ ಕಡೆ ಬಂದು ಏಯ್ ದೂರ ಹೋಗ್ತಿದ್ದೀರಪ್ಪ. ಪಾಪ ಹಣ್ಣು ಗಂಟಿಲ್ವಂತದ ಅವು. ಹ್ಞೂ.
ನಾನು ಯಪ್ಪ, ನಿನ್ ತಲೆ ಮೇಲೆ ಬಿದ್ದಿರೋದು. ನಾನು ಅಲ್ಲಿದೆ.
ಏ ಹುಷಾರು. ಚೋಟು, ಮಣ್ಣು ಬೇಡ, ಬೀಳ್ತೀಯಾ ಯಪ್ಪ, ಗಲೀಜು. ಎಷ್ಟು ಸೆಕೆ ನೋಡು.
ನನ್ನ ಮುಖ ಅಂತೂ ಹೆಂಗೆ ಬಾಡೋಗಿದೆ ನೋಡಿ. ಫಂಕ್ಷನ್ ಎಲ್ಲ ಆದಮೇಲೆ ಬಿಸಿಲಿರೋದ್ರಿಂದ ಫ್ರೆಶ್ ಆದ್ರೂ ಫ್ರೆಶ್ಶಾಗಿ ಮುಖ ತೊಳ್ಕೊಂಡ್ರೂ ಫ್ರೆಶ್ ಅನ್ಸೋದೇ ಇಲ್ಲ ಸೆಕೆ ಆಗಿರೋದ್ರಿಂದ. ಕಾಯೆಲ್ಲ ಕಿತ್ತಿದಾಯಿತು, ಎಳ್ನೀರು ಕೂಡ ಎಲ್ಲ ಕಿತ್ಕೊಂಡ್ರು. ನಮ್ಮ ಮಕ್ಳಿಗೆ ಎಳ್ನೀರಂದರೆ ಇಷ್ಟ. ಇಲ್ಲಿ ಸ್ವೀಟ್ ಇರುತ್ತೆ, ಬಟ್ ಕಾಯಿ ಕಡಿಮೆ, ಅಂದರೆ ಸೈಜ್ ಕಡಿಮೆ ಇರುತ್ತೆ. ಏಕೆಂದರೆ ನೋಡ್ಕೊಳೋರು ಇಲ್ವಲ್ಲ ಸರಿಯಾಗಿ, ನೀರು ಹಾಯ್ಸೋರಿಲ್ಲ, ಹೊಲ ಉಳೋರಿಲ್ಲ, ಯಾರೂ ಇಲ್ಲ. ತೆಂಗಿನ ಮರಗಳೆಲ್ಲ ನಿಮಗೆ ಕಾಣಿಸ್ತಿದೆ ಅಲ್ವಾ ಎಷ್ಟು ಇದಾಗಿದೆ ಅಂತ. ಬೇರೆಯವ್ರದ್ದೆಲ್ಲ ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿದೆ ಆ ತೋಟ, ಅಕ್ಕಪಕ್ಕದೆಲ್ಲ. ನಮ್ಮ ತೋಟ ಮಾತ್ರ ಹಿಂಗಿದೆ, ಏನು ಮಾಡೋಕ್ಕಾಗಲ್ಲ, ನೋಡೋಕ್ಕೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕಿತ್ಕೊಂಡು ಬೇಗ ಬೇಗ ಬಂದುಬಿಟ್ವಿ ನಾವು. ನಮ್ಮ ಚೋಟು ನಾನೊಂದು ಇಟ್ಕೋತೀನಿ ಅಂತ ಹಠ ಮಾಡ್ತಿದ್ದ. ಸರಿ ನೀನೊಂದು ಇಟ್ಕೊಂಡು ನಡಿಯಪ್ಪ ಅಂತಂದ್ಬಿಟ್ಟು ಅವ್ನಿಗೊಂದು ಕೊಟ್ಟರು. ನಮ್ಮ Teju ಒಂದು ಪಾಪ ಅವನು ಒಂದು ಮೂಟೆ ಇಟ್ಕೊಂಡು ಮುಂದೆ ಹೋಗಿದ್ದ. ನಡ್ಕೊಂಡು ಹೋಗೋದು ಅಂದರೆ ಬಲ್ ಬೇಜಾರು. ಇದು ನೆಕ್ಸ್ಟು ನಾವು ನಮ್ಮ ಕೋಣಬದ್ನಳ್ಳಿಲಿ ನಾವೇನಾದರೂ ಬಂದರೆ ನಮ್ಮ ಊರಿಗೆ ನಾವು ಇವ್ರ ಮನೆಗೆ ಬರೋದು. ಇವರು ಶಂಕರ ತಾತ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪಾಜಿಗೆ ಮಾವ ಆಗಬೇಕು, ನಮ್ಮ ಅಜ್ಜಿಯವರ ತಮ್ಮ ಇವರು. ನಾವೇನಾದ್ರು ನಮ್ಮ ಚಿಕ್ಕಪ್ಪ ತೀರೋದ್ಮೇಲೆ ನಾವು ಬಂದರೆ ಇವ್ರ ಮನೆಗೆ ಉಳ್ಕೊಳೋದು, ಇವ್ರ ಮನೆಗೆ ನಮ್ಮ ಅಪ್ಪಾಜಿ ನಮ್ಮಮ್ಮ ಉಳ್ಕೊತಾರೆ ಬಂದಾಗ ಒಂದೊಂದ್ಸರಿ. ನಾವು ಕೂಡ ಬಂದರೆ ಮಾತ್ರ ಇವ್ರ ಮನೇಲೇ ಊಟ ತಿಂಡಿ ಟೀ ಎಲ್ಲ ಇವ್ರ ಮನೇಲೇ, ಸ್ವಲ್ಪ ಹೊತ್ತು ಮಾತಾಡೋದು ಕೂಡ ಇವ್ರ ಮನೇಲೇ. ನಮಗೆ ಅಲ್ಲಿ ನಮ್ಮ ಮನೇಲಿ ಇನ್ನು ಯಾರಿದ್ದಾರೆ ಅಂತ ಹೋಗೋಣ, ನಮ್ಮ ಚಿಕ್ಕಪ್ಪನೇ ಹೋದ್ಮೇಲೆ ಬೇಜಾರು. ಸೊ ಆ ಕಡೆ ಹೋಗೋದೇ ಇಲ್ಲ ನಾವು, ಹಂಗೆ ರೋಡಲ್ಲೇ ಇದೆ ಇವ್ರ ಮನೆ. ಸೊ ಹಾಗಾಗಿ ಬಂದು ಮಾತಾಡಿಸ್ಕೊಂಡು ನಾವು ಹೋಗೋದು ಇವ್ರನ್ನ. ಹಂಗೆ ಮಾತಾಡ್ತಾ ಮಾತಾಡ್ತಾ ಇನ್ನೇನು ಟೈಮ್ ಆಗ್ತಾಯಿತ್ತು. ಸೊ ಹಂಗಾಗಿ ನಾವು ಹೊರಟ್ವಿ.
ನಮ್ಮ ಅಪ್ಪಾಜಿ ಹತ್ರ ಮಾತಾಡ್ತಿರೋರು ಇವರು ಕೂಡ ಮಾವನ ಮಗನೇ ಆಗಬೇಕು. ಇವರು ನಮ್ಮ ಅಪ್ಪಾಜಿಗೆ ಕರೀತಾಯಿದ್ರು, ಗೃಹಪ್ರವೇಶ ಇಟ್ಕೊಂಡಿದ್ದೀನಿ, ಇವರು ವಿಡಿಯೋ ಮಾಡ್ತಾಯಿದ್ಯಾ ಮಾಡಬೇಡ ಬಿಡು ಅಂತ ಇದ್ರು ಇವರು. ಗೃಹಪ್ರವೇಶಕ್ಕೆ ಬಾರವ ಅಂತ ಕರೀತಾಯಿದ್ರು. ಆಯ್ತು ಆಯಿತು ಬರಂತಾಳ್ರಿ ಅಂತ ಹೇಳ್ತಿದ್ದು. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care.